ಅರಿಶಿನ is very good, but colour ಕಟ್ಟದೆ ಭೂಮಿಯಿಂದ ತೆಗ್ದಿರೋ ಅರಿಶಿನ ಇಲ್ಲಿದೆ ನೋಡಿ. ಇದು ಚಿಕ್ಕದು ಎಲ್ಲೋ ಸಿಕ್ತು. ಇದು ಕಲರ್ ಕಟ್ಟಿಲ್ಲ, ಭೂಮಿಯಿಂದ ತೆಗ್ದಿರೋದು. ಇದನ್ನ ಸಾಧ್ಯವಾದ್ರೆ ನಿಮ್ಮನೆ ಪಾಟ್ಗಳಲ್ಲಿ ಬೆಳ್ಕೊಂಡು ಮಾಡಿ. ಈ ಅರಿಶಿನ ಆಂಟಿ ಇನ್ಫ್ಲಮೇಟರಿ ಒಂದು, ಡಯಾಬಿಟಿಸ್ ಒಂದು ಔಷಧಿ, ಚರ್ಮಕ್ಕೊಂದು ಔಷಧಿ, ಮುಖ್ಯವಾದ ಔಷಧಿ ಕ್ಯಾನ್ಸರ್ ಬರದೇ ಇರೋ ಹಾಗೆ ತಡೆಯುತ್ತೆ. ಒಂದ್ ನಿಮಿಷ, ಒಂದ್ ನಿಮಿಷ. ಕ್ಯಾನ್ಸರ್ ಬರದೇ ಇರೋ ರೀತಿ ತಡಿಬೇಕಾ ಅರಿಶಿನ ಉಪಯೋಗಿಸಿ, ಅವಾಗ ಅದು ಇಮ್ಯುನಿಟಿ ಪವರ್ ಹೆಚ್ಚುತ್ತೆ. ಮಾರ್ಕೆಟ್ ಅಲ್ಲಿ ಅರಿಶಿನ ಮಾರುತ್ತೆ, ಹಸಿ ಅರಿಶಿನ. ಅದನ್ನ ಬೇಕಾದ್ರೆ ಚೆನ್ನಾಗಿ ತೊಳೆದು ಹೆಚ್ಚಿ ಒಣಗಿಸಿ ಪುಡಿ ಮಾಡಿ ವರ್ಷಕ್ಕಾಗುವಷ್ಟು ಅರಿಶಿನ ನಿಮ್ಮ ಮನೇಲಿ ನೀವೇ ಮಾಡ್ಕೊಳ್ಳಿ. ವರ್ಷಕ್ಕೆ ನಾನು ಮಾಡ್ತಾ ಇದ್ದೀನಿ. ನಾನು ಅಂಗಡಿ ಅರಿಶಿನಕ್ಕೆ ಹೋಗಲ್ಲ. ಅಂಗಡಿ ಅರಿಶಿನ is very bad. Cancer ರೋಗಿಗೆ ಕರ್ಕಮಿಡ್ ಅಂತ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಆ ಕರ್ಕಮಿಡ್ ಟ್ಯಾಬ್ಲೆಟ್ ಅಲ್ಲಿ ಅರಿಶಿನನೇ ಇರೋದು. ಅರಿಶಿನದ ಟ್ಯಾಬ್ಲೆಟ್ ಮಾಡ್ಕೊಡ್ತಾರೆ. ಆ ಟ್ಯಾಬ್ಲೆಟ್ ಮಾಡಿ ಕೆಮಿಕಲ್ ಹಾಕಿ ಕೊಡೋ ಬದಲು ದಿನ ಅರಿಶಿನ ನಾವೇ ತಗೋಬೋದಲ್ಲ. ತಗೊಳ್ಳೋದು ಯಾಕೆ? ಚಿತ್ರಾನ್ನ, ಉಪ್ಪಿಟ್ಟು, ಆ, ಸಾರು ಪ್ರತಿಯೊಂದಕ್ಕೂ ನಾವು ಅರಿಶಿನ ಹಾಕ್ತೀವಿ. ನಾವು ಕಲರ್ ಕಟ್ಟಿದೆಯಾ ಇಲ್ವಾ ಅದನ್ನ ಯೋಚನೆ ಮಾಡ್ತಾ ಇಲ್ಲ.
ಇವ್ರ ತೋಟದಲ್ಲಿ ತುಂಬಾ ಅರಿಶಿನ.
ನಲ್ಲಿಕಾಯಿ ಒಂದು ಡೋಸೇಜ್ ತಗೊಂಡ್ರೆ ಡಯಾಬಿಟಿಸ್ ರೋಗದ ಒಂದು ಮಾತ್ರೆ ನುಂಗ್ದಂಗೆ, ಅರಿಶಿನ ಕ್ಯಾನ್ಸರ್ ರೋಗ ನಿವಾರಿಸ್ದಂಗೆ, ಅರಿಶಿನ ಮಂಡಿ ನೋವಿಗೆ ಆಂಟಿ ಇನ್ಫ್ಲಮೇಟರಿ ಕೆಲಸ ಮಾಡುತ್ತೆ, ಮಂಡಿ ನೋವು ಓಡಕ್ ಬಿಡಲ್ಲ. ಸೊ ಇನ್ಫ್ಲಮೇಷನ್ ಕಮ್ಮಿ ಆಗುತ್ತೆ, ಜ್ವರಹರ, ಶೀತ, ಆಮೇಲೆ ಅಲರ್ಜಿಗಳು, ಕಜ್ಜಿ, ನವೆ, ತುರ್ಕೆ, ಇದಕ್ಕೆಲ್ಲ ಅರಿಶಿನದ ಪುಡಿ ದಿನ ತಗೊಂಡ್ರೆ ಕಜ್ಜಿ, ನವೆ, ತುರ್ಕೆ ಬರಲ್ಲ.
ಕ್ವಾಂಟಿಟಿ ಕ್ವಾಂಟಿಟಿ ಎಷ್ಟು ತಗೊಳ್ಬೇಕು?
ಸೊ ಐದು gram, five to ten grams ವರೆಗೂ ತಗೋ, five grams maximum, five to ten grams ವರೆಗೂ ತಗೋಬೋದು.
ಈಗ ಅಡುಗೆ ದಿನ ಬಳಸ್ಬೋದು.
ಅಡುಗೆ ಪ್ಲಾಂಟ್ ಇಂದ ಬಂದಿದೆ. ನಮ್ಮ ಶರೀರ ಅನಿಮಲ್ ಸೆಲ್, ಪ್ಲಾಂಟ್ಗೂ ಇದಕ್ಕೂ ಹೋಮೋಜಿನಸ್ ಮೀಡಿಯಾ, ಅರ್ಥ ಆಯ್ತಾ? ಅದೇ ವೈಟಮಿನ್ ಸಿ ಟ್ಯಾಬ್ಲೆಟ್ ತಗೊಂಡ್ರೆ ಅದು ಹೆಟರೋಜಿನಸ್ ಮೀಡಿಯಾ, ಕೆಮಿಕಲ್ ಇಂದ ಮಾಡಿರೋದು. ಅದು ಹೆಟ್ರೋ ಇನ್ಆರ್ಗ್ಯಾನಿಕ್, ಇದು ಇದು ಆರ್ಗ್ಯಾನಿಕ್. ಇವೆರಡಕ್ಕೂ ಶರೀರಕ್ಕೆ ಒಂದು ಪ್ಲಾಂಟು ಆನಿಮಲ್. ಅಂದ್ರೆ ನಾವೆಲ್ಲ ಒಟ್ಟಿಗೆ ಸೇರಿದೀವಿ ಯಾಕೆ ಹೇಳಿ?
ಹೊಂದಾಣಿಕೆ ಹೊಂದಾಣಿಕೆ.
ಹೆಂಗಸರು ಹೊಂದಾವಣಿಕೆ, ಒಂದು ಒಂದು ಸಾಮ್ಯತೆ ಇರುವಂತ ಹಂಗ. ಸೊ ಹಂಗಾಗಿ ಆ ತರ ಯೋಚನೆ ಮಾಡಿ. Next is
madam, ಈಗ ಈ ನೆಲ್ಲಿಕಾಯಿ ಇದೆಯಲ್ಲ, ಈಗೆಲ್ಲ ಇಷ್ಟು ದೊಡ್ಡ ದೊಡ್ಡ ಬರುತ್ತಲ್ಲ, ಮುಂಚೆ ಎಲ್ಲ ಇಷ್ಟು ದೊಡ್ಡ ಎಲ್ಲ ಬರ್ತಿರ್ಲಿಲ್ಲ.
very good, very good.
quality.
ನಮ್ಮ ವೀಕ್ನೆಸ್ ಅನ್ನ ನೋಡಿ ಜನ ಅದನ್ನ ಕ್ಯಾಶ್ ಮಾಡ್ತಾರೆ. ಈಗ ನಮ್ಮ ಅವೈಲೇಬಲ್ ನಮ್ಗೆ ನಲ್ಲಿಕಾಯಿ ಬೇಕು, ಅವನೇನ್ ಮಾಡ್ತಾನೆ, ಫಾರಂ ತರ ಒಂದ್ ಬೆಳಿತಾನೆ. ಶುಂಠಿನೂ ಅಷ್ಟೇ, ವರ್ಷ ಪೂರ್ತಿ ನಿಮ್ಮ ಮನೆ ತೋಟದಲ್ಲಿ ಒಂದು ಪಾಟಲ್ಲಿ ಹಾಕೊಂಡು ಬೆಳೆಸ್ಕೊಂಡು ಅಡುಗೆಗೆ ಯೂಸ್ ಮಾಡಿ. This is very good for gastritis. ಎದೆ ಉರಿ ಸಂಕಟಕ್ಕೆ ಇದು ಇದು ಕಟುರಸ, ಮಧುರ ವಿಪಾಕ, ಉಷ್ಣವೀರ್ಯ. ಕಟುರಸ ಅಂದ್ರೆ ಖಾರ, ಮಧುರ ವಿಪಾಕ ಒಳಗಡೆ ಮಧುರವಾದ ಪರಿಣಾಮ ಆಗುತ್ತೆ, ಉಷ್ಣವೀರ್ಯ. This is very good for many diseases. ಶೀತ, ನೆಗಡಿ, ಕೆಮ್ಮು, ತಲೆನೋವು, ಲಿವರ್ ಪ್ರಾಬ್ಲಮ್. ಲಿವರ್ ಸ್ಟ್ರಾಂಗ್ ಆಗಿರ್ಬೇಕಾ, ದಿನಾ ಶುಂಠಿ ರಸ ಬಿಡ್ಬೇಕು ಒಳಗೆ. ಸ್ಪೆಷಲಿ ಶುಂಠಿ ರಸ ಬಿದ್ದರೆ ಒಳಗಡೆ ಆರ್ಥ್ರೈಟಿಸ್ ಪ್ರಾಬ್ಲಮ್ಮು ಕಡಿಮೆ ಆಗ್ತಾ ಆಗ್ತಾ ಆಗ್ತಾ.
ಇನ್ಫ್ಲಮೇಷನ್ ಕಮ್ಮಿ ಮಾಡೋದಕ್ಕೆ ಒಂದು ಶುಂಠಿ, ಒಂದು ಅರಿಶಿನ. ನಮ್ದು ಬ್ಯಾಲೆನ್ಸ್ ಡಯಟ್ ಎಲ್ಲ ಇರಬೇಕು. ಶುಂಠಿನೂ ತಗೊಳ್ಳಿ, ಶುಂಠಿನ ಮಜ್ಜಿಗೆ ತಗೊಳ್ಳಿ, ನಿಮ್ಮ ಹೀಟ್ ಬ್ಯಾಲೆನ್ಸ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಶುಂಠಿ is very good for cold, cough, wheezing, specially liver. Liver ಏನಪ್ಪಾ ಅಂದ್ರೆ, ನೀವು ಏನೇ ಎಣ್ಣೆ ತಿಂಡಿ ತಿನ್ನೋ, ಆ ಎಣ್ಣೆನ ಡೈಜೆಸ್ಟ್ ಮಾಡೋದೇ ಲಿವರ್. ಲಿವರ್ಗೆ ಸ್ಟ್ರೆಂತ್. ಅದರಲ್ಲೂ ನಲವತ್ತು ವರ್ಷ ಆದ್ಮೇಲೆ ಲಿವರ್ ಸ್ಲಗಿಶ್ ಆಗುತ್ತೆ. ಈ ವಯಸ್ಸಿನಲ್ಲಿ ಎಲ್ಲ ತಿನ್ಕೋಬಹುದು, ಅದು ಸ್ಟ್ರಾಂಗ್ ಆಗಿರುತ್ತೆ. ಯಾವಾಗಮ್ಮ ನನ್ಗೇನು ಬಂದೇ ಇಲ್ಲ ಅಂದ್ಬಿಡ್ತಾರೆ. ಆದ್ರೆ ನಮ್ಮ ವಯಸ್ಸಿಗೆ ಬಂದ್ಮೇಲೆ ಎರಡನೇ ಸತಿ ಇನ್ನೇನಾದ್ರೂ ಒಂದು ಪೂರಿ ಬಂತು ಅಂದ್ರೆ ತಿನ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತೀವಿ. ಸೊ ಹಾಗಿರೋವಾಗ ಎವ್ರಿ ಡೇ ಶುಂಠಿದು ತೊಕ್ಕು, ಮಜ್ಜಿಗೆ ಎಲ್ಲ ಮಾಡಿ ತಗೊಳ್ಳಿ. ಮತ್ತೆ ನಮ್ಮ ಹತ್ರ ಹಿಂಗ್ವಾಷ್ಟಕ ಚೂರ್ಣ ಅಂತ ಒಂದು ಆಯುರ್ವೇದ ಅಂಗಡಿಗೆ ಸಿಗುತ್ತೆ. ಹಿಂಗ್ವಾಷ್ಟಕ ಚೂರ್ಣ, ಅದ್ರಲ್ಲಿ ಶುಂಠಿ ಇರುತ್ತೆ. ನೀರ್ ಮಜ್ಜಿಗೆ ಹಾಕೊಂಡು ತಗೊಂಡ್ರೆ ಒಳ್ಳೆ ಡೈಜೆಷನ್, ಹೊಟ್ಟೆ ಉಬ್ಬರಿಸ್ಕೊಳ್ಳಲ್ಲ, ಆತ್ಮಾನ ಆಗಲ್ಲ, ಡೈಜೆಷನ್ ಆಗುತ್ತೆ. ಮದುವೆ ಮನೆ ಊಟನೂ ಜೀರ್ಣ ಆಗುತ್ತೆ. ಆರಾಮಾಗಿ ಒಂಚೂರು ಜಾಸ್ತಿ ತಿಂದ್ರು ಅಪ್ಪ ಸುಸ್ತು ಅನ್ನೋ ಅಷ್ಟೇನಿಲ್ಲ, ಜೀರ್ಣ ಆಗುತ್ತೆ.
ಸೌಭಾಗ್ಯ ಶುಂಠಿ.
ಸೌಭಾಗ್ಯ ಶುಂಠಿ ಅಲ್ಲ, ಹಿಂಗ್ವಾಷ್ಟಕ ಚೂರ್ಣ.
ಅದು ಬಾಣಂತಿಯರಿಗೆ, ಅದು ಬೇರೆ ಶುಂಠಿ.
ಅದು ಸೌಭಾಗ್ಯ ಶುಂಠಿ ಬಾಣಂತಿಗೆ. ಈ ಹಿಂಗ್ವಾಷ್ಟಕ ಚೂರ್ಣ general for every one. Gastritis ಹೋಗುತ್ತೆ, ಅಜೀರ್ಣ ಹೋಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಹೋಗುತ್ತೆ, ಜೀರ್ಣ ಆಗುತ್ತೆ, ಟೈಮ್ ಟೈಮ್ ಹಸುವಾಗುತ್ತೆ.
ಯಾವುದು ಮೇಡಮ್ ಅದು?
ಹಿಂಗ್ವಾಷ್ಟಕ ಚೂರ್ಣ ಅರ್ಧ ಚಮಚ ನೀರು ಮಜ್ಜಿಗೆಯೊಂದಿಗೆ ಊಟದ ನಂತರ. ಇದು ಅಳಲೆಕಾಯಿ. ಹರಿತಕಿ ಮನುಷ್ಯಾಣ ಮಾತೇವ ಹಿತಕಾರಿಣಿ ಯದಾ ಕುಪ್ಯತಿ ಮಾತಾ ನೋದರಿಷ್ಯ ಹರಿತಕಿ ಅಂತ ಒಂದು ಶ್ಲೋಕ ಇದ್ರ ಮೇಲಿದೆ. ತಾಯಿ ತರ ಸಹಾಯ ಮಾಡುತ್ತಂತೆ. ತಾಯಿನಾದ್ರೂ ಬೈತವೆ, ಯಾವಾಗ ಕಡೆ ಬೈತಿರ್ತೀವಿ, ಜಗಳ ಮಾಡ್ತೀವಿ ಮಕ್ಕಳು. ನೋದರಿಷ್ಯ ಹರಿತಕಿ ಅಂದ್ರೇನು? In all respects haritaki is very good ಅಂತ ಅರ್ಥ. ಅಂದ್ರೆ ಕೋಪಿಸ್ಕೊಳ್ಳಲ್ಲ ಅದು ನಮ್ಮ ಮೇಲೆ ಅಂತ ಅರ್ಥ. ಹಾಗಾದ್ರೆ ಇದು ಏನ್ ಮಾಡುತ್ತೆ? ಇದನ್ನ ಚಿಕ್ಕ ಮಕ್ಕಳಿಗೂ ತೇದು ನೆಕ್ಕಿಸ್ತೀವಿ. ದೊಡ್ಡವ್ರಿಗೆ ಇದ್ರದ್ದು ಪುಡಿನ ತಗೊಳಕ್ ಕೊಟ್ರೆ ಮೋಷನ್ ಸರಾಗವಾಗಿ ಆಗುತ್ತೆ. ಯಾರಿಗೆ ಪೈಲ್ಸ್ ಕಂಪ್ಲೇಂಟ್ ಇದೆಯೋ ಅವ್ರಿಗೆ ಹರಿತಕಿ ಚೂರ್ಣ ಅರ್ಧ ಚೂರ್ಣ ಅರ್ಧ ಸ್ಪೂನು ಬಿಸಿನೀರಲ್ಲಿ ರಾತ್ರಿ ತಗೊಂಡ್ರೆ ನೆಕ್ಸ್ಟ್ ಡೇಗೆ ಸರಾಗವಾಗಿ ಮೋಷನ್ಸ್ ಆಚೆಗೆ ಆಗುತ್ತೆ. ಅದಲ್ಲದೆ ಎಲ್ಲೂ ಬ್ಲಾಕೇಜಸ್ ಆಗಲ್ಲ ಇದು. ಅರ್ಥ ಆಯ್ತಾ? ಅಂದ್ರೇನು, ಸಾಧಾರಣ ನಮ್ಮ ಕ್ಯಾಸ್ಟ್ರ್ ಆಯಿಲ್ನ ಹಿಂದೆ ಎಲ್ಲ ಕೊಡ್ತಾ ಇತ್ತು. ಒಂದ್ ತಿಂಗಳಿಗೆ ಒಂದ್ ದಿವಸ ಕ್ಯಾಸ್ಟ್ರ್ ಆಯಿಲ್ ತಗೊಳ್ಳೋ ಅಭ್ಯಾಸ ಇತ್ತು. ಮಾಡ್ರನ್ ಮಾಡರ್ನೈಸೇಷನ್ ಜಾಸ್ತಿ ಆಗಿ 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 ಅವೆಲ್ಲ ಮರ್ತೇ ಹೋಯ್ತು ನಮ್ಗೆ. ಆಯ್ತಾ? ಅವೆಲ್ಲ ಇರೋವಾಗ ಹಾರ್ಟ್ ಅಟ್ಯಾಕೆ ಗೊತ್ತಿರ್ಲಿಲ್ಲ. B P, diabetes, heart attack ನಮ್ ಚಿಕ್ಕತನದಲ್ಲಿ ನಾವು ನೋಡೇ ಇಲ್ಲ.
ನಮ್ ಚಿಕ್ಕತನದಲ್ಲಿ ಬಡತನ ನೋಡಿದ್ವಿ, ಮ್ಯಾಕ್ಸಿಮಮ್ ದುಡ್ಡಿಲ್ಲ, ಯಾರ ಮನೇಲೂ ದುಡ್ಡಿಲ್ಲ. ಅದಕ್ಕೆ ಎಲ್ಲರೂ ಸೇರ್ಕೊಂಡು ಸೌಹಾರ್ದವಾಗಿರ್ತಾ ಇದ್ವಿ. ಈಗ ಎಲ್ಲರ ಮನೇಲೂ ದುಡ್ಡಿದೆ, ಸೌಹಾರ್ದತೆ ಇಲ್ಲ. ಈಗ ದುಡ್ಡಿಗೆ ಎಲ್ಲರಿಗೂ ಯಾರು ಕಮ್ಮಿ ಇಲ್ಲ, ಆದ್ರೆ ಸೌಹಾರ್ದತೆ ಇಲ್ಲ. ಸೊ ಇದು ಏನ್ ಮಾಡುತ್ತಿದೋ, ನೆಕ್ಸ್ಟ್ ಡೇ ಮೋಷನ್ ಕ್ಲಿಯರೆನ್ಸ್ ಮಾಡೋದಲ್ಲದೆ ಹಾರ್ಟ್ ಅಲ್ಲಿರೋ ಬ್ಲಾಕೇಜಸ್ ತೆಗೆಯುತ್ತೆ. ಹಾರ್ಟ್ ಅಲ್ಲಿ ಬ್ಲಾಕೇಜಸ್ ತೆಗೆಯೋದಲ್ಲ, ಆಗಾಗ್ಗೆ ಬಿಡಲ್ಲ ಇದು. ಆ ಬ್ಲಾಕೇಜ್ ಮಾಡಕ್ಕೆ ಆರ್ಟರಿ ವಾಲ್ಸು ಎಲ್ಲಾ ಕಡೆನೂ. ಅದಕ್ಕೆ ತ್ರಿಫಲಾ ಚೂರ್ಣ ರಾತ್ರಿ ಹೊತ್ತು ಅರ್ಧ ಸ್ಪೂನು ಬಿಸಿನೀರಲ್ಲಿ ತಗೊಂಡ್ರೆ ಮೋಷನ್ ಸರಾಗೋಗಿ ಹೋಗುತ್ತೆ. ಯಾವ ಮೋ ಈಗ ಫಾರ್ ಎಕ್ಸಾಂಪಲ್ ನಾವೇನ್ ಮಾಡ್ತೀವಿ, ಹಬ್ಬ ಬಂದ್ರೆ ಜೇಡ್ರ ಬಲೆ ಹೊಡಿಯಕ್ ಹೋಗ್ತೀವಿ, ದಿನಗಟ್ಲೆ ಅಡಿಗೆ ಮನೆ ಕ್ಲೀನ್ ಮಾಡ್ಕೊಂಡು ಓಡಾಗದೆ ಟೈಮ್ ಆಗೋಗುತ್ತೆ. ಹಬ್ಬ ಬಂದ್ರೆ ಮಾತ್ರ ಅಲ್ಲಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ತೆಗ್ದಂಗೆ ಇದು ಇಡೀ ಶರೀರದಲ್ಲಿರೋ ವೇಸ್ಟೇಜ್ ಅನ್ನ ನೀಟ್ ಮಾಡಿ ಆಚೆಗೆ ಹಾಕುತ್ತೆ. ನೋ ನೀಡ್ ಆಫ್ ಸ್ಟಂಟ್, ಆ ಸ್ಟಂಟ್ ಬೇಕಾಗಿಲ್ಲ. ಸೊ ಅಳಲೆಕಾಯಿ ಪಂಡಿತ್ರು ಯಾಕೆ ಅಂತ ಗೊತ್ತಾಯ್ತಾ?
ಅದು
ಅಳಲೆಕಾಯಿ ಮಹಿಮೆ ಆ ತರ ಇದೆ, ನಮ್ಮ ಮಹಿಮೆ ಅಲ್ಲ ಅದು.
ಅದು ಡೈಲಿ ತಗೊಳ್ಬೋದಾ?
ಅಳಲೆಕಾಯಿ ಮಹಿಮೆ ಅಷ್ಟು ಚೆನ್ನಾಗಿ. ಅರ್ಧ ಸ್ಪೂನ್ ತ್ರಿಫಲಾ ಚೂರ್ಣದಲ್ಲಿ ಇದಿದೆ.
ಅಲ್ಲ, ಹ್ಯಾಬಿಟ್ ಆಗೋ ಆಯ್ತು, ಆ ಥರ ಏನಿಲ್ಲ ಅಲ್ಲ?
ಏನಪ್ಪ,
ಹ್ಯಾಬಿಟ್ ಆಗ್ಬಿಡುತ್ತೆ ತಗೊಳ್ ತಗೊಳ್ದೇ ಇದ್ರೆ ಆ ಥರ.
ಅಲೋಪತಿ ಆದ್ರೆ ಹ್ಯಾಬಿಟ್ ಆಯ್ತು. ತಲೆ ಕೂದಲಿಗೆ ಒಳ್ಳೇದು. ಅದಕ್ಕೆ ತ್ರಿಫಲಾ ಚೂರ್ಣನ ಮಜ್ಜಿಗೆಯಲ್ಲಿ ಕಲಸಿ ತಲೆಗೆ ಹಚ್ಚಿ ಸ್ನಾನ ಮಾಡ್ಕೋಬಹುದು. ಜೀರಿಗೆ ಕಷಾಯ ಮಾಡಿ ಕುಡಿಯೋದು, ಅಡಿಗೆ ಮನೇಲಿ ಒಗ್ಗರಣೆ ಹಾಕ್ತೀವಿ. This is very good. ವಾತಾನುಲೋಮಕ. ವಾತ ಅನುಲೋಮಕ ಅಂದ್ರೆ ವಾತವನ್ನ ಆಗಕ್ ಬಿಡಲ್ಲ. ನೀವು ನೋಡಿ ಉಬ್ಬರ್ಸ್ಕೊಂಡ್ಬಿಟ್ರೆ ಯಪ್ಪ ಗಾಳಿ ಹೋಗ್ತಿಲ್ಲ ಒದ್ದಾಟ, ಅದಾಗಲ್ಲ. ಜೀರಿಗೆ ಕಷಾಯ ಕುಡೀರಿ, ದಿನಾ ಜೀರಿಗೆ ಕಷಾಯ ಕುಡೀರಿ, ಕ್ಲೀನಾಗಿ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಆಗುತ್ತೆ, ಹೊಟ್ಟೆ ನೋವು ಬರಲ್ಲ. ಯಾರಿಗೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬರುತ್ತೋ ಜೀರಿಗೆ ಕೊತ್ತಂಬರಿ ಕಷಾಯ ಕುಡಿದ್ರೆ ಪೀರಿಯಡ್ಸ್ ಸಮಸ್ಯೆ ಪೇಯ್ನು ಕ್ಲೀನಾಗಿ ಹೋಗುತ್ತೆ. ಯಾರಿಗೆ ಅಜೀರ್ಣ ಆಗುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ. ಯಾರಿಗೆ ಲಿವರ್ ಸಮಸ್ಯೆ ಇದೆ ಅವರು ಜೀರಿಗೆನ ಪ್ರತಿದಿನ ಚೆನ್ನಾಗಿ. ಕಹಿ ಜೀರಿಗೆ ಅಂತ ಇನ್ನೊಂದಿದೆ, ಅಡುಗೆ ಮನೇಲಿ ಉಪಯೋಗಿಸೋದು ನಮಗೆ ಕೈಗೆ ಸಿಗುತ್ತೆ, ಇದನ್ನ ನೀವು ಉಪಯೋಗಿಸಿ, ಆಮೇಲೆ ಅಂಗಡಿಗೆ ತಗೊಂಬನ್ನಿ. ಇದು kalonji. This is also very good. ವಾತಾನುಲೋಮಕ, ದೀಪಕ, ಪಾಚಕ, ಜೀರ್ಣ ಚೆನ್ನಾಗಿ ಆಗ್ತದೆ. ಅದೆಲ್ಲ ಹಿಂಗ್ವಾಷ್ಟಕದಲ್ಲಿದೆ. ಯಾರಿಗೆ ಜೀರ್ಣ ಆಗಲ್ಲ, ಈಗ ಒಂದೇ ಕೊಬ್ಬರಿ ಮಿಠಾಯಿ ಜಾಸ್ತಿ ತಿಂತಾರೆ, ಜೀರ್ಣ ಆಗಲ್ಲ, ಹಾಗೇನ್ ಮಾಡ್ಬೇಕು, ಹಿಂಗ್ವಾಷ್ಟಕ ಮನೇಲಿ ಇಟ್ಕೋಬೇಕು. ಈನೋ ಗೀನೋ ಬದಲು ಹಿಂಗ್ವಾಷ್ಟಕ ಹಾಕೊಂಡು ಮಜ್ಜಿಗೆ ಕುಡೀರಿ, ಸೂಪರ್ ಡ್ರಿಂಕು. ಮಸಾಲೆ ಮಜ್ಜಿಗೆ, ನೀವು ಏನು ಮಸಾಲೆ ಮಜ್ಜಿಗೆ ಕೇಳ್ತಿರಲ್ಲ, ಆ ಮಸಾಲೆ ಮಜ್ಜಿಗೆ ಎಫೆಕ್ಟು ಹಿಂಗ್ವಾಷ್ಟಕ, ಅದಕ್ಕೊಂದು ನಿಂಬೆಹಣ್ಣು, ನಿಂಬೆಹಣ್ಣು ಹಾಕಿ ಕುಡಿದ್ರೆ ಆ ಸೂಪರ್ ಆಗಿ ಜೀರ್ಣನೂ ಆಗುತ್ತೆ, ಗಂಟ್ಲಿಗೂ ಹಿತವಾಗಿರುತ್ತೆ. ಅನಾದಿ ಕಾಲಕ್ಕೆ ಚರಕ ಋಷಿಗಳು ಏನ್ ಹೇಳಿದಾರೋ ಅನಾದಿ ಕಾಲ ಆಗೋಗಿದೆ, ಇವತ್ತು ಅದು ನಡೀತಾ ಇದೆ, ಇವತ್ತು ನಡೀತಾ ಇದೆ.
ಅಶೋಕ ಶೋಕನಾಶನ. ಏನು ಹೆಣ್ಣು ಮಕ್ಕಳ ಗರ್ಭಕೋಶದ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಅನ್ನೆಲ್ಲ ತಡೆಯುವಂಥದ್ದು ಅಶೋಕ ಚಕ್ಕೆ. ಇದ್ರ ಗಿಡದ ಚಕ್ಕೆ. ಇದಕ್ಕೆ ಹಿತಾಹಾರ ವಿಹಾರ ಸೇವಿ ಸಮೀಕ್ಷಕಾರಿ ವಿಷಯೇಶು ಅಸಕ್ತಃ ದಾತಾಪರಃ ಸತ್ವಪರಃ ಕ್ಷಮಾವಾನ್ ಆಪ್ತೋಪಸೇವಿ ಚ ಭವತ್ಯ ರೋಗಾಃ. ನಿತ್ಯ ಹೇಗಿರ್ಬೇಕು? ಸ್ವಜನ ಮಿತ್ರ ಬಾಂಧವರ ಜೊತೆ ಸದಾ ಚೆನ್ನಾಗಿರ್ಬೇಕು. ಹಿಂಗಿದ್ದಾಗ ನಿರೋಗಿಯಾಗಿ ನೂರು ವರ್ಷ ಕಾಲ ಎಲ್ಲರೂ ಬಾಳ್ಬೋದು ಅಂತ ಹೇಳ್ತಾ ಇಷ್ಟು ಹೊತ್ತು ಸಾವಧಾನ ಚಿತ್ತದಿಂದ ಕೇಳಿದ ಎಲ್ಲರಿಗೂ ಅನಂತ ಧನ್ಯವಾದಗಳು. ಪ್ರಶ್ನೆಗಳಿದ್ರೆ ಕೇಳ್ಬೋದು. ಥೈರಾಯ್ಡ್ ಇರೋದು ಇಲ್ಲಿ ಅಲ್ವಾ? ಇದಕ್ಕೆ ಪ್ರಾಣಾಯಾಮ ಚೆನ್ನಾಗಿ ಮಾಡಬೇಕು. ಪ್ರಾಣಾಯಾಮ ಚೆನ್ನಾಗಿ ಮಾಡಿದ್ರೆ ಥೈರಾಯ್ಡ್ ನಿಯಂತ್ರಣ ಇರುತ್ತೆ. ಎರಡನೇದು, ಥೈರಾಯ್ಡ್ ಅಲ್ಲಿ ಕಬ್ಬಿಣಾಂಶಗಳು ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೆ ಇವತ್ತು ಕರಿಬೇವಿನ ರಸ, ನಾಳೆ ಕೊತ್ತಂಬರಿ ರಸ, ನಾಡಿದ್ದು ನುಗ್ಗೆ ಕಷಾಯ, ಇದು ಮೂರೂ ಕಷಾಯ ಮಾಡಿ ಕುಡಿಯುವಂಥದ್ದು. ಸ್ವಲ್ಪ ವಾಕಿಂಗ್ ಎಕ್ಸಸೈಸು ಚೆನ್ನಾಗಿ ಮಾಡಬೇಕು. ಎಲ್ಲ ರೋಗನೂ ನಿಯಂತ್ರಿಸೋಕೆ ಒಂದು ಪ್ರಾಣಾಯಾಮ, ಒಂದು ಮೆಡಿಟೇಷನ್, ಒಂದು ಪಥ್ಯಾಹಾರ, ಇದೆಲ್ಲ ಕರೆಕ್ಟಾಗೇ ಇಟ್ಟಿರ್ತೀವಿ. ಅರ್ಥ?
ಅತಿಥಿಗಳಾಗಿ ಬಂದಿರುವಂತಹ ಎಚ್ ಎ ಶಶಿರೇಖರವರಿಗೆ ನಮ್ಮಿಂದ ಒಂದು ಸಣ್ಣದಾಗಿ ಒಂದು ಗೌರವ ಸಮರ್ಪಣೆ.
ನಮ್ಗೆ ಟೈಮ್ ಕೊಟ್ಟಿರೋ ಅಷ್ಟರಲ್ಲಿ ಹೇಳಿದೀನಿ. ಇಷ್ಟೇ ಅಲ್ಲ ಆಯುರ್ವೇದ, ನಾವು ಹತ್ತು ವರ್ಷ ಓದಿದ್ವಿ, ಬೇಕಾದಷ್ಟಿದೆ.
ಅಲ್ಲ, ನಿಮ್ಮ ಅಡಿಗೆ ಮನೇಲಿ ಇರೋದನ್ನೇ ತುಂಬಾ ಹೇಳಿದಾರೆ ಅವರು. ನಿಮ್ಮನ್ನ ನಿಮ್ಗೆ ಗೊತ್ತಿದ್ರುವೆ ನೀವ್ ಅದನ್ನ ಮಾಡ್ತಾ ಇರ್ಲಿಲ್ಲ. ಇನ್ ಮುಂದಕ್ಕಾದ್ರೂ ಸ್ವಲ್ಪನಾದ್ರು ಮಾಡ್ಲಿ. ಅದು ಅವ್ರು ಇಷ್ಟೊತ್ತು ನಮ್ಗೆ ಹೇಳಿದ್ದಕ್ಕೆ ಅವ್ರಿಗೆ ಕೊಡುವಂತ ಕಾಣಿಕೆ ಅಂತ ನಾನ್ ಅನ್ಕೊಂಡಿದ್ದೀನಿ. ಹೌದಮ್ಮ, ಕೊನೆ ಹೇಳಿದ್ ಮಾತ್ರ ಎಲ್ಲಾರು ಮಾಡ್ಬೇಕು. ಅವ್ರಿರೋ ಅವ್ರು ಇಲ್ದೇ ಇರೋ ಸಮಯದಲ್ಲಿ ಬಂದು ನಮ್ಗೆ ಇಷ್ಟ ಹೇಳಿದ್ದಾರೆ ಅಂದ್ರೆ, ನಾವ್ ಅಡಿಗೆ ಮನೆಯಲ್ಲಿ ಯಾವ ಡಬ್ಬಕ್ಕೆ ಕೈ ಹಾಕಿದ್ರು ಅವ್ರು ಹೇಳಿದ್ದು ಒಂಚೂರು ಜ್ಞಾಪಕ ಬಂದ್ರೆ, ಕುದಿಸಕ್ಕಾಗ್ಲಿಲ್ಲ ಅಂದ್ರೆ ಎರಡ್ ಕಾಳು ಬಾಯಿಗೆ ಹಾಕೊಳ್ಳೋ ಅಭ್ಯಾಸನಾದ್ರು ಮಾಡ್ಕೋಬೇಕು ನಾವು. ಜೀರಿಗೆ ಎರಡ್ ಕಾಳು, ಮೆಣಸು ಎರಡ್ ಕಾಳು, ಇಷ್ಟು ಚಕ್ಕೆ, ಓಂ ಕಾಳು, ಇದೆಲ್ಲ ನಾವು ಬಾಯಿಗೆ ಹಾಕೊಂಡ್ರೆ ಅವ್ರು ಇಷ್ಟೊತ್ತು ಹೇಳಿದ್ದಕ್ಕೆ ನಾವು ಅವರಿಗೆ ಕೊಟ್ಟಂತ ಸಾರ್ಥಕತೆ ಅಂತ ನಂಗೆ.